ಪಾರಂಪರಿಕ ಕೃಷಿ ಹಾಗೂ ಪರಿಸರ ಸ್ನೇಹಿ ಜೀವನ ಶೈಲಿ ಉತ್ತೇಜಿಸುವ ಸಲುವಾಗಿ ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕಿನ ಅಮ್ಮನಘಟ್ಟ ಗ್ರಾಮದಲ್ಲಿ ಸಹಜ ಕೃಷಿಕ ಮಹೇಶ್ ನೇತೃತ್ವದಲ್ಲಿ ಜಾಗೃತಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಕೃಷಿಕರು, ಅಧ್ಯಾಪಕರು, ಚಿಂತಕರು ಭಾಗಿಯಾಗಿ ಸಾರ್ವಜನಿಕರಿಗೆ ಪಾರಂಪರಿಕ ಕೃಷಿಯ ಪ್ರಯೋಜನಗಳ ಕುರಿತು ಮಾಹಿತಿ ನೀಡಿದರು.
ಮಳೆನ 6 ಅಡಿ ಏನು ಉಳು ಮಾಡಿರುತ್ತೆ ಆ ನೀರನ್ನು ಬಳಸ್ಕೊಂಡು ಆಯಿತು. ಆದರೂ ನಾನು ತೃಪ್ತಿಗೆ ಇರಲಿಲ್ಲ. ಆಮೇಲೆ ಅಷ್ಟೊತ್ತಿ ನಮ್ಮ ಸುಭಾಷ್
ದೂರದರ್ಶನದೊಂದಿಗೆ ಸಹಜ ಕೃಷಿಕ ಮಹೇಶ್ ಪಾರಂಪರಿಕ ಕೃಷಿಯ ಮೂಲಕ ಆರೋಗ್ಯದ ಜೊತೆಗೆ ಸುತ್ತಮುತ್ತಲಿನ ಪರಿಸರ ಕಾಪಾಡುವಿಕೆ ಹಾಗೂ ರಾಸಾಯನಿಕ ಮುಕ್ತ ಕೃಷಿಯ ಬಗ್ಗೆ ಅರಿವು ಮೂಡಿಸುವುದು ಕಾರ್ಯಕ್ರಮದ ಮೂಲ ಉದ್ದೇಶ ಎಂದು ಹೇಳಿದರು.
ನಾವು ನೆಕ್ಸ್ಟ್ ಯಾವ ಥರ ಜೀವನನ ನಿಸರ್ಗದತ್ತವಾಗಿ ಬಳಸ್ಕೋಬೋದು, ಜೀವನನ ನಿರೂಪಿಸ್ಕೋಬೋದು ಅಂತೇಳಿ ನಾವು ಕಲಿಸ್ತಾ ಇಲ್ಲಿಂದ ನಾವು ಇವತ್ತಿಂದ ನಮ್ಮ ಜಿಲ್ಲೆನಲ್ಲಿ ಪ್ರಾರಂಭ ಮಾಡ್ತಾ ಇದ್ದೀವಿ.
ಆರ್ಗ್ಯಾನಿಕ್
ಪರಿಸರವಾದಿ ಶೈಲಜಾ, ಪ್ಲಾಸ್ಟಿಕ್ ಮುಕ್ತ ಹಾಗೂ ಪರಿಸರ ಸ್ನೇಹಿ ಕೃಷಿಗೆ ಮಹೇಶ್ ಅವರ ತೋಟ ಮಾದರಿಯಾಗಿದೆ. ಪ್ರತಿಯೊಬ್ಬ ಕೃಷಿಕರು ಇದನ್ನು ಅಳವಡಿಸಿಕೊಳ್ಳುವುದು ಅವಶ್ಯಕವಾಗಿದೆ ಎಂದರು.
ಆಗಿದೆ. ನಮ್ಗಂತೂ ತುಂಬಾ ಖುಷಿಯಾಗಿದೆ. ಬೆಂಗಳೂರಲ್ಲಿ ನೋಡಕ್ ಸಹ ಸಿಗೋದಿಲ್ಲ ಈ ತರ ವಾತಾವರಣ. ನಮ್ಗಂತೂ ಈಗ ಮಳೆ ಬರ್ತಾ ಇದೆ, ಬೆಂಗಳೂರು ವಾಪಸ್ ಹೋಗಕ್ಕೆ ಮನ್ಸಿಲ್ಲ, ಅಷ್ಟು ಸುಂದರವಾಗಿದೆ ಇಲ್ಲಿ ಪರಿಸರ.
ಸಾಮಾಜಿಕ ಮಾಧ್ಯಮ ಪ್ರತಿನಿಧಿ ಲತಾ, ಪರಿಸರ ಸ್ನೇಹಿ ಜೀವನ ಶೈಲಿ, ಪೂರ್ವಜರ ಆಹಾರ ಪದ್ಧತಿ, ದೇಶಿ ಆಹಾರ ಪದ್ಧತಿಯ ಬಗ್ಗೆ ಹೆಚ್ಚಿನ ಮಾಹಿತಿ ಪಡೆದುಕೊಳ್ಳಲಾಯಿತು ಎಂದು ತಿಳಿಸಿದರು.
ಎಷ್ಟೋ ಜನಕ್ಕೆ ಇದ್ದಾರೆ, ಅವ್ರಿಗೆಲ್ಲ ಕುಂಟೆ ಬಿಲ್ಲೆ ಮತ್ತೆ ಹಳ್ಗುಣಿ ಮನೆ ಅದೆಲ್ಲ ಮರ್ತೋಗ್ತಾ ಇದೆ, ಮತ್ತೆ ಜಗ್ಗಾಟ ಅದೆಲ್ಲ ಇದೆಲ್ಲ ಅದೆಲ್ಲ ಮರ್ತೋಗ್ತಾ ಇದ್ದಂತಹ ಈ ಸಂದರ್ಭದಲ್ಲಿ ಅದನ್ನೆಲ್ಲ ಮತ್ತೊಮ್ಮೆ ಪಸರಿಸ್ಲಿಕ್ಕೆ ಈ ಒಂದು ಸ್ಥಳ ಕಾರಣ ಆಗ್ತಿದೆ ಅಂತ ಹೇಳಿ.